ದೇವಭಾಷೆ ಎಂದೇ ಸಂಸ್ಕೃತವನ್ನು ಕರೆಯಲಾಗುತ್ತೆ. ಕರ್ನಾಟಕದ ಒಂದು ರಾಜ್ಯದಲ್ಲಿ ಇದನ್ನು ಮಾತೃಭಾಷೆಯಾಗಿಸಿಕೊಂಡಿದ್ದಾರೆ. ಹಾಗಾದ್ರೆ ಆ ಸುಂದರವಾದ ಗ್ರಾಮ ಯಾವುದು ಅಂತ ನೋಡೋಣ ಬನ್ನಿ.
ಕರ್ನಾಟಕದ ಒಂದು ಸಮುದಾಯ ಇನ್ನೂ ಸಂಸ್ಕೃತ ಭಾಷೆಯನ್ನ ಮಾತನಾಡುತ್ತೆ. ಆ ಗ್ರಾಮ ಮತ್ಯಾವುದೂ ಅಲ್ಲ, ಶಿವಮೊಗ್ಗ ಜಿಲ್ಲೆಯ ಮತ್ತೂರು ಗ್ರಾಮ. ತುಂಗಾ ನದಿಯ ದಡದಲ್ಲಿರುವ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಹೊಂದಿದೆ. ಈ ಸುಂದರವಾದ ಗ್ರಾಮವು ಸಂಸ್ಕೃತ ಗ್ರಾಮ ಎಂದೇ ಪ್ರಸಿದ್ಧವಾಗಿದೆ. ಇಲ್ಲಿನ ತರಕಾರಿ ಮಾರುವವರೂ ಸಂಸ್ಕೃತವನ್ನ ಮಾತನಾಡುತ್ತಾರೆ ಎಂದರೆ ನೀವು ನಂಬಲೇಬೇಕು. ಈ ಗ್ರಾಮದಲ್ಲಿ ಸಂಸ್ಕೃತವನ್ನ ದಿನನಿತ್ಯದ ಸಂವಹನಕ್ಕಾಗಿ ಬಳಸಲಾಗುತ್ತದೆ. ಕೇವಲ ಪೂಜೆಗೆ ಮಾತ್ರವಲ್ಲ, ವ್ಯಾಪಾರ ವಹಿವಾಟು ಸಹ ಸಂಸ್ಕೃತದಲ್ಲೇ. ಶಿವಮೊಗ್ಗದ ಮತ್ತೂರು ಸಂಸ್ಕೃತ ಗ್ರಾಮ. ವ್ಯಾವಹಾರಿಕವಾಗಿ ಸಂಸ್ಕೃತ ಭಾಷೆ ಬೆಳೆಯಬೇಕು ಎಂದು ಗ್ರಾಮದಲ್ಲಿ ವ್ಯಾಪಾರ ವಹಿವಾಟು ಸಹ ಸಂಸ್ಕೃತ ಭಾಷೆಯಲ್ಲೇ ನಡೆಯುತ್ತಿದೆ. ಮಾತುಕತೆ ಎಲ್ಲವೂ ಸಂಸ್ಕೃತದಲ್ಲೇ ನಡೆಯುತ್ತದೆ. ಗ್ರಾಮದಲ್ಲಿ 80% ಜನರು ಸಂಸ್ಕೃತದಲ್ಲೇ ಮಾತನಾಡುತ್ತಾರೆ. ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಂಸ್ಕೃತವನ್ನ ಕಲಿತಿದ್ದಾರೆ. ಗ್ರಾಮದ ಬಹುತೇಕ ವಿದ್ಯಾರ್ಥಿಗಳು ಸಂಸ್ಕೃತವನ್ನೇ ಪ್ರಥಮ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದ್ದಾರೆ. ಹಲವರು ಸಂಸ್ಕೃತದಲ್ಲೇ ಸ್ನಾತಕೋತ್ತರ ಪದವಿ ಪಡೆದು PhD ಕೂಡ ಮಾಡಿದ್ದಾರೆ. ಈ ಪುಟ್ಟ ಗ್ರಾಮದಲ್ಲಿ ವೇದಗಳು ಮತ್ತು ವೇದಗಳಿಗೆ ಸಂಬಂಧಪಟ್ಟ ಮಹತ್ವಪೂರ್ಣ ಅಧ್ಯಯನವನ್ನ ಕಲಿಸಿಕೊಡಲಾಗುತ್ತದೆ. ಇಲ್ಲಿನ ವೇದಾಂತ ಶಾಲೆಯನ್ನ ಹೊಳೆನರಸೀಪುರದ ದತ್ತಿಯ ಸಹಪ್ರಯೋಗದೊಂದಿಗೆ ನಡೆಸಲಾಗುತ್ತಿದೆ. ಮುಖ್ಯವಾಗಿ ಶಂಕರ ವೇದಾಂತವನ್ನ ಬೋಧಿಸುವ ಬೆರಳೆಣಿಕೆಯ ಶಾಲೆಗಳಲ್ಲಿ ಇದೂ ಕೂಡ ಒಂದಾಗಿದೆ. ಪ್ರಪಂಚದ ಅತ್ಯಂತ ಹಳೆಯ ಗ್ರಂಥಗಳಲ್ಲಿ ಒಂದಾದ ವೇದಗಳನ್ನು ಇಲ್ಲಿನ ಶಾಲೆಗಳಲ್ಲಿ ಕಲಿಸಲಾಗುತ್ತದೆ. ಹಳ್ಳಿಗರು ತಮ್ಮ ಸಾಂಪ್ರದಾಯಿಕ ಜೀವನ ವಿಧಾನವನ್ನು ಇಂದಿಗೂ ಉಳಿಸಿಕೊಂಡು ಬಂದಿದ್ದಾರೆ. ದೇಶದ ಜನಸಂಖ್ಯೆಯ ಒಂದರಷ್ಟಕ್ಕಿಂತ ಕಡಿಮೆ ಜನರು ಮಾತನಾಡುವ ಜನರು ಕರ್ನಾಟಕದಲ್ಲಿದ್ದಾರೆ ಎಂದರೆ ಅಚ್ಚರಿಯೇ ಸರಿ. ಈ ಗ್ರಾಮವು ಸುಮಾರು 600 ವರ್ಷಗಳ ಹಿಂದೆ ಕೇರಳದಿಂದ ವಲಸೆ ಬಂದು ಮತ್ತೂರಿನಲ್ಲಿ ನೆಲೆಸಿದ ಪ್ರಾಚೀನ ಬ್ರಾಹ್ಮಣರು ಎಂದು ನಂಬಲಾಗಿದೆ. 1981ರಲ್ಲಿ ಸಂಸ್ಕೃತ ಕಾರ್ಯಾಗಾರವನ್ನು ನಡೆಸಿದ ನಂತರ ಸಂಸ್ಕೃತದ ಜನಪ್ರಿಯತೆ ಹೆಚ್ಚಾಯಿತು. ಸಂಸ್ಕೃತದ ಜೊತೆ ಜೊತೆಗೆ ಸ್ಥಳೀಯರು ತಮಿಳು, ಕನ್ನಡ ಮತ್ತು ತೆಲುಗಿನ ತುಣುಕಿನ ಮಿಶ್ರಣವನ್ನು ಬಳಸುತ್ತಾರೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.